ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಸಪರಿವಾರ ದೇವಸ್ಥಾನ, ಕಟ್ಟು ಸುಳ್ಸೆ, ಹೆಮ್ಮಾಡಿ, kundapura ತಾಲೂಕು. ದಿನಾಂಕ ಫೆಬ್ರವರಿ 4, 2025ನೇ ಮಂಗಳವಾರ ಮಧ್ಯಾಹ್ನ ಗಂಟೆ 3:30ಕ್ಕೆ ಹೆಮ್ಮಾಡಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ಮಹಾಗಂಟೆಯ ಪುರಮೆರವಣಿಗೆ ಜರುಗಲಿದ್ದು, ತದನಂತರದಲ್ಲಿ ಸ್ವಾಗತ ಪೂಜೆ ಜರುಗಲಿದೆ. ರಾತ್ರಿ ಗಂಟೆ 8:30ರಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಲಿದ್ದು, ಈ ಒಂದು ಅನ್ನ ಸಂತರ್ಪಣೆಯ ಸೇವಾಕರ್ತರು ದಿವಂಗತ ಬಚ್ಚಿ ಲಕ್ಷ್ಮಣ ಮಗವೀರ ಸ್ಮರಣಾರ್ಥ ಇವರ ಮಕ್ಕಳು ಮೊಮ್ಮಕ್ಕಳು ಮೂಡೈನ ಮನೆ ಕಟ್ಟು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಕುಮಾರಿ ದೀಕ್ಷಾ ಶಿವಾನಂದ್ ಹಾಗೂ ಬಳಗದವರಿಂದ ಭಕ್ತಿಲಹರಿ ಕಾರ್ಯಕ್ರಮ ಜರುಗಲಿದ್ದು, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟು ಹಾಗೂ ಸ್ಥಳೀಯ ಅಂಗನವಾಡಿ ಪುಟಾಣಿಗಳಿಂದ ತದನಂತರದಲ್ಲಿ ಕಟ್ಟು ಸುಳ್ಸೆಯ ಪ್ರತಿಭೆಗಳಿಂದ ನೃತ್ಯ ವೈಭವ ಕಾರ್ಯಕ್ರಮ ಜರುಗಲಿದೆ. ರಾತ್ರಿ ಗಂಟೆ 10ರಿಂದ ಮನು ಹಂದಾಡಿ ಮತ್ತು ತಂಡದವರಿಂದ ಈ ವರ್ಷದ ಹೊಸ ಕಥಾಹಂದರದ ನಗೆ ಹಬ್ಬ ಕಾರ್ಯಕ್ರಮ ಜರುಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು, ಪದಾಧಿಕಾರಿಗಳು, ಸಲಹಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಅರ್ಚಕರು ಮತ್ತು ಕಟ್ಟು ಸುಳ್ಸೆ ಗ್ರಾಮಸ್ಥರು, ಕಟ್ಟು ಫ್ರೆಂಡ್ಸ್ ಕಟ್ಟು. ಫೆಬ್ರವರಿ 5, 2025ನೇ ಬುಧವಾರ ಬೆಳಗ್ಗೆ 9 ಗಂಟೆಗೆ ವಿಶೇಷ ಪೂಜೆಯ ನಂತರ ಘಂಟಾ ಮಂಟಪದಲ್ಲಿ ಮಹಾಗಂಟೆಯನ್ನು ಸ್ಥಾಪಿಸಿ ಲೋಕಾರ್ಪಣೆಗೊಳಿಸಲಾಗುವುದು. ಮಧ್ಯಾಹ್ನ 12:30ಕ್ಕೆ ಸಾರ್ವಜನಿಕ ಶ್ರೀ ಅನ್ನ ಸಂತರ್ಪಣೆ ಜರುಗಲಿದ್ದು, ಈ ಒಂದು ಅನ್ನ ಸಂತರ್ಪಣೆಯ ಸೇವಾಕರ್ತರು ದಿವಂಗತ ನಂದಿ ಪೂಜಾರಿ ಸ್ಮರಣಾರ್ಥ ಇವರ ಮಕ್ಕಳು ಶ್ರೀ ಸಿದ್ದಿ ದೊಡ್ಮನೆ ಹೆಮ್ಮಾಡಿ. ರಾತ್ರಿ ಗಂಟೆ 8ರಿಂದ ಶ್ರೀ ದೇವರಿಗೆ ಬ್ರಹ್ಮ ಕುಂಭಾಭಿಷೇಕ ಜರುಗಲಿದೆ. ಫೆಬ್ರವರಿ 6, 2025ನೇ ಗುರುವಾರ ಬೆಳಗ್ಗೆ ಗಂಟೆ 10ಕ್ಕೆ ಸರಿಯಾಗಿ ಶ್ರೀ ದೇವರ ಸನ್ನಿಧಿಯಲ್ಲಿ ವಾರ್ಷಿಕ ಹೂವಿನ ಪೂಜೆ ಜರುಗಲಿದ್ದು, ತದನಂತರದಲ್ಲಿ ಮಧ್ಯಾಹ್ನ 1ಕ್ಕೆ ಸರಿಯಾಗಿ ಅನ್ನ ಸಂತರ್ಪಣೆ ಜರುಗಲಿದೆ. ಈ ಒಂದು ಅನ್ನ ಸಂತರ್ಪಣೆಯ ಸೇವಾಕರ್ತರು ಶ್ರೀಮತಿ ಚಿಕ್ಕಮ್ಮ ದೇವಡಿಗ ಮತ್ತು ಮಕ್ಕಳು, ಮೊಮ್ಮಕ್ಕಳು ಹಾಗೂ ಅಳಿಯಂದಿರು ಬುರುಡೆ ಮನೆ ಕಟ್ಟು. ರಾತ್ರಿ ಗಂಟೆ 7:30ಕ್ಕೆ ಸರಿಯಾಗಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಕಮಲಶಿಲೆ ಇವರಿಂದ ರಂಗುರಂಗಿನ ರಂಗಮಂಟಪದಲ್ಲಿ ರಂಗವೈಭವದೊಂದಿಗೆ ರಂಗ ಕಲಾವಿದರ ಕೂಡುವಿಕೆಯಲ್ಲಿ ಕಳಮಹಿಷನ ಮರ್ದಿನಿ ಅಸುರಕುಲ ಸಂಹಾರಿಣಿ ಶ್ರೀ ದೇವಿ ಮಹಾತ್ಮೆ ಎಂಬ ಪುಣ್ಯಕಥಾ ಭಾಗವನ್ನು ಆಡಿ ತೋರಿಸಲಿದ್ದಾರೆ. ಈ ಒಂದು ಯಕ್ಷಗಾನದ ಸೇವಾಕರ್ತರು ದಿವಂಗತ ಮಂಜು ಎಂ ತೋಳ ಸ್ಮರಣಾರ್ಥ ಇವರ ಪತ್ನಿ ಸಾಧು ಎಂ ತೋಳರ್ ಮತ್ತು ಕುಟುಂಬಸ್ಥರು ಸೂರಜ್ ನಿಲಯ ಕಳಿನ ಮನೆ ಕಟ್ಟು. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು, ಪದಾಧಿಕಾರಿಗಳು, ಸಲಹಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ಅರ್ಚಕರು ಮತ್ತು ಕಟ್ಟು ಸುಳ್ಸೆ ಗ್ರಾಮಸ್ಥರು, ಕಟ್ಟು ಫ್ರೆಂಡ್ಸ್ ಕಟ್ಟು.